ಪ್ರಭು ನ್ಯೂಸ್ಗೆ ಸ್ವಾಗತ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಜಿಲ್ಲಾ ಪಂಚಾಯತ್ ಬೆಳಗಾವಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಕ್ಷೇತ್ರ ಸಂಪನ್ನಾಧಿಕಾರಿ ಕಾರ್ಯಾಲಯ ಹುಕ್ಕೇರಿ ಅದೇ ರೀತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಅಂಕ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ಪೋಷಕ ಶಿಕ್ಷಕರ ದಿನಾಚರಣೆ ಶುಕ್ರವಾರ ದಿನಾಂಕ ಹದಿನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಶಾಲಾ ಸಭಾಭವನದಲ್ಲಿ ಜರುಗಿತು ಕಾರ್ಯಕ್ರಮದ ಅಧ್ಯಕ್ಷತೆ ಎಸ್ ಸಿ ಅಧ್ಯಕ್ಷ ಮಾಂತೇಶ್ ಲಘಮಣ್ಣ ಕಾಂಬ್ಳೆ ಇವರು ವಹಿಸಿದ್ದರು ಇವರ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೆದವು ಕಾರ್ಯಕ್ರಮಕ್ಕೆ ಉಪಸ್ಥಿತಿ ಮುಖ್ಯ ಅತಿಥಿಗಳಾಗಿ ಖ್ಯಾತ ನ್ಯಾಯವಾದಿ ಜಿ ಆರ್ ಪಾಟೀಲ್ ಸರ್ ವಿಶ್ವನಾಥ್ ಪಾಟೀಲ್ ಗ್ರಾಮ ಪಂಚಾಯತ್ ಸದಸ್ಯರು ಭರತ್ ಪುಂಡೆ ಗ್ರಾಮ ಪಂಚಾಯತ್ ಸದಸ್ಯರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅನಿತಾ ಅಜ್ರೇಕರ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಸುಜಾತ ಗಸ್ತಿ ಪಿ ಡಿ ವರ್ಗದವರು ಗ್ರಾಮ ಪಂಚಾಯತ್ ಸದಸ್ಯರು ಎಸ್ ಡಿ ಎಮ್ ಸಿ ಸದಸ್ಯರು ಶಿಕ್ಷಕ ವೃಂದದವರು ಟೀಚರ್ಸ್ಗಳು ಹಾಗೂ ಪಾಲಕರು ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು ಈ ಕಾರ್ಯಕ್ರಮಕ್ಕೆ ವಿಶೇಷ ಎಂದರೆ ಎಸ್ ಡಿ ಎಂ ಸಿ ಅಧ್ಯಕ್ಷರಿಂದ ಎಲ್ಲ ಶಾಲಾ ಮಕ್ಕಳಿಗೆ ಕನ್ನಡ ಮತ್ತು ಮರಾಠಿ ಎಲ್ಲ ಶಾಲಾ ಮಕ್ಕಳಿಗೆ ಟೈಮ್ ಮತ್ತು ಬೆಲ್ಟ್ ಉಚಿತವಾಗಿ ನೀಡಿದರು ಶ್ರೀ ಅಧ್ಯಕ್ಷರ ಮಾಡಿದ ಈ ಕಾರ್ಯ ಶ್ಲಾಘನೀಯವಾಗಿದೆ ಮಹಂತೇಶ್ ಲಗ್ಮಣ್ಣ ಕಾಂಬಳೆ ಎಸ್ ಡಿ ಸಿ ಅಧ್ಯಕ್ಷರು ಯಾವತ್ತೂ ಶಾಲಾ ಅಭಿವೃದ್ಧಿಗಾಗಿ ಹಗಲಿರುಳು ಅವರು ಸೇವಾ ಮಾಡುತ್ತಾ ಇದ್ದಾರೆ ಮತ್ತು ಅನೇಕ ದೇವಿ ಕೂಡ ನೀಡುತ್ತಾ ಇದ್ದಾರೆ ಇವರ ಕಾರ್ಯದಿಂದ ಶಾಲಾ ಅಭಿವೃದ್ಧಿಗೆ ಪೂರಕವಾಗಿರುತ್ತದೆ ಈ ಕಾರ್ಯಕ್ರಮದಲ್ಲಿ ಸಂವಿಧಾನ ಪೀಠದ ಪಠಣ ನೃತ್ಯ ಭಾಷಣ ಚಿಕ್ಕ ಚಿಕ್ಕ ಆಟಗಳು ಮತ್ತು ಪ್ರತಿಭಾ ಕಾರಂಜಿಯಲ್ಲಿ ರ್ಯಾಂಕ್ ಪಡೆದ ಮಕ್ಕಳಿಗೆ ಗಣ್ಯ ಮಾನ್ಯರಿಂದ ಪ್ರಮಾಣ ಪತ್ರ ವಿತರಣೆ ಮಾಡಿ ಅಭಿನಂದನೆ ಸಲ್ಲಿಸಲಾಯಿತು ಎಸ್ ಡಿ ಎಂ ಸಿ ಅಧ್ಯಕ್ಷರು ಶಾಲೆಗೆ ಸಹಕಾರಿಯಾಗಿದ್ದಾರೆ ಎಲ್ಲ ಸರ್ಕಾರಿ ಶಾಲೆಗಳು ಬೆಳೆಯಲು ಅನುಕೂಲವಾಗುತ್ತಾ ಇವೆ ಹೀಗೆ ಅಧ್ಯಕ್ಷರ ಕಾರ್ಯ ಶ್ಲಾಘನೀಯವಾಗಿದೆ తేజ్ ప్రభు న్యూస్ అంకిలే రූපస్విరాగన హోరె వరగల ఎన్నె వరకు நம்ம शाळाサルకి యాస్సియా సంకిలే మార్కడన ఆచరే శుభాశేయాలు ఈ దిన date పండి జవాల నేరే అవ తమ జన్మదినం వద్దు మార్కడన ఇండో ఆ ചിക്ക ഭാഷേന മുസുത്തേനെ